ನಮಸ್ತೆ ಮುದ್ದು ವಿದ್ಯಾರ್ಥಿಗಳೇ, 8ನೇ ತರಗತಿಯ ಕನ್ನಡ ವಿಷಯದ ಎರಡನೆಯ ಭಾಗದ 5ನೇ ಪಾಠ ಯಾವ್ದು ಹೇಳಿ, ಹೂವಾದ ಹುಡುಗಿ ಅನ್ನುವಂಥದ್ದು ಎರಡನೇ ಭಾಗದ ಮೊದಲನೇ ಪಾಠ ಇದು ಅಲ್ವಾ? ಎರಡು ಭಾಗ ಹಿಡಿದ್ರೆ 5ನೇ ಪಾಠ ಅಂತ ಆಗುತ್ತೆ. ಸಾರಿ, ಹಿಯರ್ 6 ಅಂತ ನಾನು ಮಿಸ್ಟೇಕ್ ಮಾಡಿ ಬರೆದಿದ್ದೀನಿ. ಬಟ್ ಇಲ್ಲಿ ನೋಡಿ, ಹೂವಾದ ಹುಡುಗಿ ಅನ್ನುವಂತಹ ಪಾಠದ ಪ್ರಶ್ನೋತ್ತರಗಳನ್ನು ಇಲ್ಲಿ ಮಾಡಿದ್ದೀನಿ. ನೋಡೋಣ ಬನ್ನಿ ಮುದ್ದು ಮಕ್ಕಳೇ. ಒಂದನೇದೇನಿದೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಸೊ 1 ಮಾರ್ಕ್ಸ್ ಇನ್ ಕ್ವಶನ್ಸಲ್ಲಿ ಒಂದನೇದೇನಿದೆ ನೋಡಿ, ಮುದುಕಿಯ ಕಿರಿಯ ಮಗಳು ಏಕೆ ಹೂವಿನ ಗಿಡವಾದಳು ಅಂತ ಕೇಳಿದ್ದಾರೆ. ಮುದುಕಿಯ ಕಿರಿಯ ಮಗಳು ಏಕೆ ಹೂವಿನ ಗಿಡ ಆದ್ಲು ಅಂತ ಕೇಳಿದ್ದಾರೆ. ಸೊ ನೋಡಿ, ಉತ್ತರ ಏನಿದೆ ಅದು, ಮುದುಕಿಯ ಮಗಳು ತನ್ನ ತಾಯಿಯ ಕಷ್ಟವನ್ನು ಪರಿಹರಿಸಲು ಹೂವಿನ ಗಿಡವಾದಳು. ಓಕೆ, ಸೊ ಯಾಕೆ ಹೂವಿನ ಗಿಡ ಆಗ್ತಾಳೆ ಆಕಿ? ಮುದುಕಿಯ ಮಗಳು ತನ್ನ ತಾಯಿಯ ಕಷ್ಟವನ್ನು ಪರಿಹರಿಸಲು ಹೂವಿನ ಗಿಡವಾದಳು. ಓಕೆ, ಸೊ ನೆಕ್ಸ್ಟ್ ನೋಡಿ, ಎರಡನೇದೇನಿದೆ, ದೊರೆಯ ಹೆಂಡತಿ ಹೂವಿಗೆ ಎಷ್ಟು ಹಣ ಕೊಟ್ಟಳು ಅಂತ ಇದೆ. ದೊರೆಯ ಹೆಂಡತಿ ಹೂವಿಗೆ ಎಷ್ಟು ಹಣ ಕೊಟ್ಟಳು ಅಂತ ಕೇಳಿದ್ದಾರೆ. ಎಷ್ಟು ಕೊಡ್ತಾಳೆ? How many? Okay, how much? ನೋಡಿ, how much is that? How much is money there? ದೊರೆಯ ಹೆಂಡತಿ ಹೂವಿಗೆ ಒಂದು ಮೊಗೆ ಹಣ ಕೊಟ್ಟಳು. ಎಷ್ಟು ಕೊಡ್ತಾಳೆ? ಒಂದು ಮೊಗೆಯ ಹಣ ಕೊಟ್ಟಳು. ಓಕೆ, ಸೊ ನೆಕ್ಸ್ಟ್ ನೋಡಿ, ಮೂರನೇ ಕ್ವಶನ್ ಏನಿದೆ, ಹೂವಾಗುವ ಹುಡುಗಿಯ ವಿಚಾರವನ್ನು ದೊರೆಯ ಮಗ ಯಾರ ಬಳಿ ಹೇಳಿದ? ಹೂವಾಗುವ ಹುಡುಗಿಯ ವಿಚಾರವನ್ನು ದೊರೆಯ ಮಗ ಯಾರ ಬಳಿ ಹೇಳಿದ? ಮೂರನೇ ಕ್ವಶನಿಗೆ ಆನ್ಸರ್ ನೋಡಿ, ಹೂವಾಗುವ ಹುಡುಗಿಯ ವಿಚಾರವನ್ನು ದೊರೆಯ ಮಗ ಮಂತ್ರಿಯ ಮಗನ ಬಳಿ ಹೇಳಿದನು. ಯಾರ ಮುಂದೆ ಹೇಳ್ತಾನೆ? ಮಂತ್ರಿಯ ಮಗನ ಬಳಿಯ ಹೇಳಿದನು. ಓಕೆ, ಸೊ ನೋಡಿ ನೆಕ್ಸ್ಟ್ ದೊರೆಯ ನಾಲ್ಕನೇ ಕ್ವಶನ್, ದೊರೆಯ ಚಿಕ್ಕ ಮಗಳು ಗೆಳತಿಯರೊಂದಿಗೆ ಎಲ್ಲಿಗೆ ಹೋದಳು ಅಂತ ಕೇಳಿದ್ದಾರೆ. ಅಂದರೆ ಇಲ್ಲಿ ಆ ತೋಟದ ಹೆಸರು ಬರಿಬೇಕು. ದೊರೆಯ ಚಿಕ್ಕ ಮಗಳು ಗೆಳತಿಯರೊಂದಿಗೆ ಎಲ್ಲಿಗೆ ಹೋದ್ಲು? ದೊರೆಯ ಚಿಕ್ಕ ಮಗಳು ಗೆಳತಿಯರೊಂದಿಗೆ ಸುರೆಹೊನ್ನೆ ತೋಟಕ್ಕೆ ಹೋದಳು. ಓಕೆ, ಯಾವ ತೋಟಕ್ಕೆ ಹೋಗ್ತಾಳೆ? ಸುರೆಹೊನ್ನೆ ತೋಟಕ್ಕೆ ಹೋಗ್ತಾಳೆ. ಸೊ ನೆಕ್ಸ್ಟ್ ನೋಡಿ, ಐದನೇ ಪ್ರಶ್ನೆ ಏನಿದೆ, ಪಟ್ಟಣಕ್ಕೆ ಹಿಂತಿರುಗುವಾಗ ಅಕ್ಕ ತಮ್ಮನಿಗೆ ಏನು ಉಡುಗೊರೆ ಕೊಟ್ಟಳು ಅಂತ ಇದೆ. ಪಟ್ಟಣಕ್ಕೆ ಹಿಂತಿರುಗುವಾಗ ಅಕ್ಕ ತನ್ನ ತಮ್ಮನಿಗೆ ಏನು ಉಡುಗೊರೆ ಕೊಟ್ಟಳು ಅಥವಾ ನೀಡಿದಳು ಅಂತ. ಏನು ಉಡುಗೊರೆ ನೀಡ್ತಾಳೆ? ಪಟ್ಟಣಕ್ಕೆ ಹಿಂತಿರುಗುವಾಗ ಅಕ್ಕ ತಮ್ಮನಿಗೆ ಬೇಕಾದಷ್ಟು ಐಸಿರಿಯ ಉಡುಗೊರೆ ನೀಡಿದಳು. ಅಕ್ಕ ಏನು ಮಾಡ್ತಾಳೆ? ತನ್ನ ತಮ್ಮನಿಗೆ ಬೇಕಾದಷ್ಟು ಐಸಿರಿಯ ಉಡುಗೊರೆಯನ್ನು ನೀಡಿದಳು. ಓಕೆ ಮಕ್ಕಳೇ, ಒಂದು ಮಾರ್ಕ್ಸಿನ ಕ್ವಶನ್ಸ್ ಆಯಿತು. ಇವಾಗ 2 ಮಾರ್ಕ್ಸಿನ ಪ್ರಶ್ನೋತ್ತರಗಳನ್ನ ನೋಡಿ. ಏನಿದೆ ಇಲ್ಲಿ? ಕೊಟ್ಟಿರುವ ಪ್ರಶ್ನೆಗಳಿಗೆ 3ರಿಂದ 4 ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿದ್ದಾರೆ. ಮೊದಲನೇ ಪ್ರಶ್ನೆ ಏನಿದೆ? ಅರಮನೆಗೆ ಹೂವು ಎಲ್ಲಿಂದ ಬರುತ್ತದೆ ಎಂದು ದೊರೆಯ ಮಗ ಹೇಗೆ ಕಂಡು ಹಿಡಿದನು ಅಂತ ಇದೆ. ನೋಡಿ ಮಕ್ಕಳೇ, ಉತ್ತರ ಇಷ್ಟು ದೊಡ್ಡದಾಗಿದೆಯಾ ಅಂತ ಗಾಬರಿ ಆಗೋಕ್ಕೆ ಹೋಗಬೇಡಿ. Because that here this notebook, look at here, ನೋಡಿ ನಿಮಗೆ ಕಾಣ್ತಿದೆ ಅಲ್ವಾ? 4 ಗೆರೆ ನೋಟ್ಬುಕ್ಕಲ್ಲಿ ನಾನು ಬರೆದಿದ್ದೀನಿ. ಇಲ್ಲಿ ಬಹಳ ಒಂದು ಪ್ರತಿಯೊಂದು ಗೆರೆ ಒಳಗೂ ಬರ್ಕೋತ ಹೋದರೆ ತುಂಬ ಚಿಕ್ಕ ಅಕ್ಷರ ಮಾಡಿ ತುಂಬ ಹತ್ತಿಯಾಗಿ ಬರೆಯುತ್ತಾಗುತ್ತೆ ಅಂತ ನಾನು ಒಂದೊಂದು ಲೈನ್ ಬಿಟ್ಟು ಬರ್ತಿದ್ದೀನಿ. ಸೊ that ಅದು ನಿಮಗೆ ದೊಡ್ಡದ ಆನ್ಸರ್ ಅಂತ ಅನ್ನಿಸ್ಬಹುದು. ಭಯ ಪಡಬೇಕಾಗಿಲ್ಲ, ಇದೇನು ಅಷ್ಟೊಂದು ದೊಡ್ಡದಾಗಿರ್ತಕ್ಕಂತಹ ಆನ್ಸರ್ ಅಲ್ಲ. ಯಾಕಂದರೆ ನಾನು 4 ಗೆರೆ ನೋಟ್ಬುಕ್ಕಲ್ಲಿ ಬರೆದಿರೋದ್ರಿಂದ ಸ್ವಲ್ಪ ದೂರ ದೂರ ಬರೆದಿದ್ದೇನೆ ನಿಮಗೆ ಅರ್ಥ ಆಗಲಿಕ್ಕೆ, ಓಕೆನಾ? So that I don't have any confuses, okay? So ಮೊದಲನೇ ಪ್ರಶ್ನೆ ಏನಿದೆ? 3-4 ವಾಕ್ಯದಲ್ಲಿ ಅರಮನೆಗೆ ಹೂವು ಎಲ್ಲಿಂದ ಬರುತ್ತದೆ ಎಂದು ದೊರೆಯ ಮಗ ಹೇಗೆ ಕಂಡುಹಿಡಿದನು ಅಂತ ಇದೆ. ಸೊ ನೋಡಿ ಹೆಂಗೆ ಕಂಡುಹಿಡಿತಾನವ ಉತ್ತರ ನೋಡಿ. ದೊರೆಯ ಮಗನು ಹೂವನ್ನು ತಂದು ಕೊಡುತ್ತಿದ್ದ ದೊಡ್ಡ ಹುಡುಗಿಯನ್ನು ಹಿಂಬಾಲಿಸಿದನು. ಅವರ ಮನೆಯ ಹತ್ತಿರ ಹೋಗಿ ಮನೆಯ ಸುತ್ತಮುತ್ತ ಹೂವಿನ ಗಿಡಗಳಿಲ್ಲದನ್ನು ಗಮನಿಸಿ ಮಾರನೆಯ ದಿನ ಸೂರ್ಯ ಹುಟ್ಟುವ ಮೊದಲೇ ಹೋಗಿ ಹುಡುಗಿಯರಿದ್ದ ಮನೆಯ ಮುಂದಿನ ದೊಡ್ಡ ಮರದ ಮೇಲೆ ಕುಳಿತುಕೊಂಡು ಪ್ರತಿದಿನದಂತೆ ಕಿರಿಯ ಹುಡುಗಿ ಹೂವಿನ ಗಿಡವಾಗಿ ಮತ್ತೆ ಮನುಷ್ಯಳಾಗುವುದನ್ನು ದೊರೆಯ ಮಗ ಕಂಡುಹಿಡಿದನು. ಓಕೆ, ಇದಿಷ್ಟು ಆನ್ಸರ್ ಆಗುತ್ತೆ. ಸೊ ನೋಡಿ ನೆಕ್ಸ್ಟ್ ಏನಿದೆ, ನೆಕ್ಸ್ಟ್ ಕ್ವಶನ್ ಏನಿದೆ? ತಂಗಿ ಹೇಗೆ ಹೂವಿನ ಗಿಡ ಆಗುತ್ತಿದ್ದಳು ಅಂತ ಕೇಳಿದ್ದಾರೆ. ತಂಗಿ ಹೇಗೆ ಹೂವಿನ ಗಿಡ ಆಗ್ತಾ ಇದ್ಲು? ಸೊ ನೋಡಿ ಮಕ್ಕಳೇ, ಸೊ ಯಾವ್ದಾರ ಅವಳು ಹೂವಿನ ಗಿಡ ಆಗ್ತಾ ಇದ್ಲು ಅಂತಂದರೆ ನೋಡಿ ಇಲ್ಲಿ ಸೊ ಕಾಣಿಸ್ತದೆ ಅಲ್ವಾ? ಓಕೆ, ಒಂದು ನಿಮಿಷ, I hope ನಿಮಗೆ ಕಾಣಿಸ್ತದೆ. ಓಕೆ, ಓಕೆನಾ? ಸೊ ಬರೋಬ್ಬರಿ ಆಯ್ತು ಈಗ ಅಲ್ವಾ? ಸೊ ನೋಡಿ, ತಂಗಿ ಹೇಗೆ ಹೂವಿನ ಗಿಡ ಆಗ್ತಾ ಇದ್ಲು ಅಂದರೆ ಉತ್ತರ ನೋಡಿ, ತಂಗಿಯು ತಮ್ಮ ಮನೆಯ ಮುಂದಿನ ಒಂದು ಮರದ ಕೆಳಗೆ ಗೂಡಿಸಿ ಸಾರಿಸಿ 2 ಬಿಂದಿಗೆ ನೀರನ್ನು ಮಂತ್ರಿಸಿ ಮರದ ಕೆಳಗೆ ದೇವರ ಧ್ಯಾನ ಮಾಡುತ್ತಾ ಕುಳಿತುಕೊಳ್ಳುತ್ತಿದ್ದಳು. ಅಕ್ಕ ಒಂದು ಬಿಂದಿಗೆ ನೀರನ್ನು ತಂಗಿಯ ಮೇಲೆ ಸುರಿಯುತ್ತಿದ್ದಳು. ಆಗ ತಂಗಿಯು ಘಮಘಮಿಸುವ ಹೂವಿನ ಗಿಡವಾಗುತ್ತಿದ್ದಳು. ಓಕೆನಾ? ಸೊ ಇದಿಷ್ಟು ಆನ್ಸರು ಮಕ್ಕಳೇ, ಓಕೆನಾ? ಸೊ ಈಗ ನೆಕ್ಸ್ಟ್ ನೋಡಿ ಮಕ್ಕಳೇ, ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡಿ ಇಲ್ಲಿ. ಸೊ ಸೊ ಇಲ್ಲೇನಿದೆ ಮುಂದಿನ ಪ್ರಶ್ನೆ ನೋಡಿ, ಮೂರನೇ ಪ್ರಶ್ನೆ ಅಲ್ವಾ? So okay, third question, which is that third question, ದೊರೆಯ ಮಗ ದೇಶಾಂತರ ಹೋಗಲು ಕಾರಣವೇನು ಅಂತ ಕೇಳಿದ್ದಾರೆ. ದೊರೆಯ ಮಗ ದೇಶಾಂತರ ಹೋಗಲಿಕ್ಕೆ ಏನು ಕಾರಣ ಹಾಗಂದರೆ ದೇಶಾಂತರ ಹೋಗಲಿಕ್ಕೆ ನೋಡಿ, ದೊರೆಯ ಮಗ ತನ್ನ ತಂಗಿ ಮತ್ತು ಅವಳ ಗೆಳತಿಯರು ಸೂರೆಹೊನ್ನೆ ತೋಟಕ್ಕೆ ಆಟವಾಡಲು, ಅಥವಾ ಇಲ್ಲಿ ಉಯ್ಯಾಲೆ ಅಂತ ಬರಿಬೇಕು ನೋಡಿ, ಓಕೆನಾ? ಉಯ್ಯಾಲೆ ಆಟ ಆಡೋದೇ ಅಲ್ವಾ, ಉಯ್ಯಾಲೆ ಆದರೂ ಕೂಡ. ಸೊ that ನಾನು ಆಟವಾಡಲು ಅಂತ ಬರೆದಿದ್ದೀನಿ, ನೀವೇನು ಭಯ ಪಡೋ ಅವಶ್ಯಕತೆ ಇಲ್ಲ. ಉಯ್ಯಾಲೆ ಅಂತ ಕೂಡ ಬರಿಬೋದು, ಆಟ ಅಂತ ಕೂಡ ಬರಿಬೋದು. ತೋಟಕ್ಕೆ ಆಟವಾಡಲು ಅಥವಾ ಉಯ್ಯಾಲೆ ಆಡಲು ಹೆಂಡತಿಯನ್ನು ಕರೆದುಕೊಂಡು ಹೋಗಿದ್ದು ಅಲ್ಲಿ ನಡೆದ ಸಂಗತಿಯನ್ನು ತಿಳಿಯದೆ ತನ್ನ ಹೆಂಡತಿ ತಪ್ಪಿಸಿಕೊಂಡಿದ್ದಾಳೆಂದು ತಿಳಿದು ಬೇಸರಗೊಂಡು ಸನ್ಯಾಸಿಯಂತೆ ಬಟ್ಟೆ ತೊಟ್ಟುಕೊಂಡು ದೇಶಾಂತರ ಹೊರಟನು. ಓಕೆ, ಸೊ ನೋಡಿ ಯಾಕೆ ದೇಶಾಂತರ ಹೋದ ದೊರೆಯ ಮಗ ಅಂತಂದರೆ ಇನ್ನೊಂದು ಸತಿ ಹೇಳ್ತೀನಿ ಕೇಳಿ ಮಕ್ಕಳೇ. ದೊರೆಯ ಮಗ ತನ್ನ ತಂಗಿ, ಓಕೆ, ದೊರೆಯ ಮಗ ತನ್ನ ತಂಗಿ, ಓಕೆ, ತನ್ನ ತಂಗಿ ಮತ್ತು ಅವಳ ಗೆಳತಿಯರು ಸೂರೆಹೊನ್ನೆ ತೋಟಕ್ಕೆ ಆಟವಾಡಲು ಹೆಂಡತಿಯನ್ನು ಕರೆದುಕೊಂಡು ಹೋಗಿದ್ದು ಅಲ್ಲಿ ನಡೆದ ಸಂಗತಿಯನ್ನೇ ತಿಳಿಯದೆ ತನ್ನ ಹೆಂಡತಿ ತಪ್ಪಿಸಿಕೊಂಡಿದ್ದಾಳೆಂದು ತಿಳಿದು ಬೇಸರಗೊಂಡು ಸನ್ಯಾಸಿಯಂತೆ ಬಟ್ಟೆ ತೊಟ್ಟುಕೊಂಡು ದೇಶಾಂತರ ಹೊರಟನು. ಇದು ಇಷ್ಟು ಆನ್ಸರು ಮುದ್ದು ಮಕ್ಕಳೇ, ಓಕೆನಾ? ಸೊ ಇನ್ನು ನೆಕ್ಸ್ಟ್ ಕ್ವಶನ್ ಏನಿದೆ ಅಂತ ನೋಡಿ. ನೆಕ್ಸ್ಟ್ ಪ್ರಶ್ನೆ ಏನಿದೆ, ಅರ್ಧಂಬರ್ಧ ದೇಹವಾಗಿದ್ದಳು ಹೇಗೆ ರಾಣಿಯ ಅರಮನೆಗೆ ಸೇರಿದಳು ಅಂತ ಕೇಳಿದ್ದಾರೆ. ನಾಲ್ಕನೇ ಪ್ರಶ್ನೆ, ಅರ್ಧಂಬರ್ಧ ದೇಹವಾಗಿದ್ದವಳು ಹೇಗೆ ರಾಣಿಯ ಅರಮನೆಯನ್ನು ಸೇರಿದಳು ಅಂದರೆ ನೋಡಿ ಆನ್ಸರ, ಅರ್ಧಂಬರ್ಧ ದೇಹವಾಗಿ ಬಿದ್ದಿದ್ದಂತಹ ಹುಡುಗಿಯು ತನ್ನ ಗಂಡನ ದೊಡ್ಡಕ್ಕನ ಮದುವೆ ಮಾಡಿಕೊಟ್ಟಿದ್ದ ಪಟ್ಟಣದಲ್ಲಿ ಬಂದು ಬಿದ್ದಿದ್ದಳು. ಓಕೆ, ಆ ಪಟ್ಟಣದ ದಾದೆಯರು ಗೌಡೆಯರು ದಿನವಹಿ ನೀರಿಗೆ ಹೋಗಿ ಬರುವಾಗ ಅವಳನ್ನು ನೋಡಿ ಈ ವಿಚಾರವನ್ನು ರಾಣಿಗೆ ತಿಳಿಸಿ, ಅಮ್ಮ, ಅವಳು ನೋಡಿದರೆ ನಿಮ್ಮ ತಮ್ಮನ ಹೆಂಡತಿ ಎಂದು ಕಾಣುತ್ತದೆ, ಕರೆದು ತರಲೇ ಎಂದು ಕೇಳುತ್ತಾರೆ. ಆಗ ರಾಣಿ ಅವಳ ಸೇವೆ ಮಾಡಿ ಅನ್ನ ಹಾಕಬೇಕಾಗುತ್ತದೆ, ಅವಳ ಸೇವೆ ಮಾಡಿ ಅನ್ನ ಹಾಕಬೇಕಾಗುತ್ತದೆ ಎಂದು ತಾತ್ಸಾರ ಮಾಡಿದಾಗ ದಾದೆಯರು ರಾಣಿಯ ಹತ್ತಿರ ಬಹಳಷ್ಟು ಗೋಗರಿತಾರೆ. ಗೋಗರೆದು ಒಪ್ಪಿಸಿ ಅವಳನ್ನು ಅರಮನೆಗೆ ಕರೆದು ತರುತ್ತಾರೆ. ಓಕೆ, ಸೊ ಇದಿಷ್ಟು ಓಕೆನಾ ಇದರ ಆನ್ಸರ್ ನೋಡಿ. ದಾದೆಯರು ರಾಣಿಯ ಹತ್ತಿರ ಗೋಗರೆದು ಒಪ್ಪಿಸಿ ಅವಳನ್ನು ಅರಮನೆಗೆ ಕರೆದು ತರುತ್ತಾರೆ. ಸೊ ಇದಿಷ್ಟು ಆನ್ಸರು, ಓಕೆನಾ? ಸೊ ನೆಕ್ಸ್ಟ್ ನೋಡಿ ಮುಂದಿನ ಪ್ರಶ್ನೆ ಏನಿದೆ ಮುದ್ದು ಮಕ್ಕಳೇ.
ಮಕ್ಕಳ, ಇಲ್ಲಿಗೆ ಒಂದು ಮಾರ್ಕ್ಸಿಂದು ಮತ್ತು 3-4 ಮಾರ್ಕ್ಸಿಂದು ಕ್ವಶನ್ಸ್ ಮುಗೀತು. ಈಗ ನೆಕ್ಸ್ಟ್ ಏನಿದೆ, ಕೊಟ್ಟಿರುವ ಪ್ರಶ್ನೆಗಳಿಗೆ 8ರಿಂದ 10 ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿದ್ದಾರೆ. ಒಂದನೇದೇನಿದೆ, ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆಗೆ ಮಾಡಿದ ದ್ರೋಹ ಏನು ಅಂತ ಕೇಳಿದ್ದಾರೆ. ಓಕೆನಾ? ಸೊ ನೋಡಿ, ಒಂದನೇದು ಉತ್ತರ ಇಷ್ಟು ದೊಡ್ಡದಾಗಿದೆ ಅಂತ ನೀವೇನು ಗಾಬರಿ ಪಡೋ ಅವಶ್ಯಕತೆ ಇಲ್ಲ. ನಾನು ಈಗಲೇ ಹೇಳಿದೆ ನಿಮಗೆ ಅಲ್ವಾ. ಸೊ ಇದನ್ನು ನಾನು 4 ಗೆರೆ ನೋಟ್ಬುಕ್ಕದಲ್ಲಿ ಬರೆದಿರೋದ್ರಿಂದ ತುಂಬ ದೂರ ದೂರ ಬರೆದಿದ್ದೀನಿ, ಹಾಗಾಗಿ ಈ ಥರ ಕಾಣಿಸ್ತಾ ಇದೆ. ಇದು ಇಷ್ಟೊಂದು ದೊಡ್ಡದಾಗಿ ಏನೂ ಇಲ್ಲ, ಒಂದು ಅರ್ಧ ಪೇಜಷ್ಟು ಆಗುತ್ತೆ ಆನ್ಸರ್. ಓಕೆನಾ? Don't have any confuses and ಭಯ ಪಡೋ ಅವಶ್ಯಕತೆ ಇಲ್ಲ ಮುದ್ದು ಮಕ್ಕಳೇ. ನೋಡಿ, ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆ ಮತ್ತು ಗೆಳತಿಯರೊಡನೆ ಸುರೆಹೊನ್ನೆ ತೋಟಕ್ಕೆ ಹೋಗಿ ಅತ್ತಿಗೆಯನ್ನು ಹೂವಿನ ಗಿಡವಾಗುವಂತೆ ಕೇಳಿಕೊಂಡಳು. ಅತ್ತಿಗೆ, ನಾನು ಮನುಷ್ಯಳೇ, ಹುಚ್ಚು ಹುಚ್ಚಾಗಿ ಆಡಬೇಡ ಎಂದು ವಿರೋಧಿಸಿದಳು. ಆದರೂ ದೊರೆಯ ಮಗಳು ನಿಷ್ಠುರವಾಗಿ ಮಾತನಾಡಿ ಬಲವಂತವಾಗಿ ಅತ್ತಿಗೆಯನ್ನು ಒಪ್ಪಿಸಿದಳು. ಆದರೂ ಕೂಡ ಗಿಡ ಆಗೋದಕ್ಕೆ ಗದರಿಸಿ ಬೇಜಾರು ಮಾಡಿಕೊಂಡು ಒಪ್ಪಿಸ್ತಾಳೆ. ಆದರೆ ನೀರು ಸುರಿಯುವ ಹಾಗೂ ಹೂವುಗಳನ್ನು ಕೀಳುವ ವಿಧಾನವನ್ನು ಸರಿಯಾಗಿ ತಿಳಿದುಕೊಳ್ಳದೆ ನಿರ್ಲಕ್ಷಿಸಿ ಅಡ್ಡಾದಿಡ್ಡಿಯಾಗಿ ನೀರು ಸುರಿದು ಆಕೆ ಅರ್ಧಂಬರ್ಧ ಗಿಡವಾದಳು. ಓಕೆ, ನಂತರ ಹೂವು ಕೀಳುವ ಆತುರದಲ್ಲಿ ಎಲೆ ಸುಳಿ ಕಿತ್ತು ರೆಂಬೆ ಕಿತ್ತು ಬಿಟ್ಟರು. ಆಗ ಅಷ್ಟರಲ್ಲಿ ಹೊತ್ತು ಮುಳುಗುವ ಸಮಯವಾಗಿ ಮಳೆ ಜೋರಾಗಿ ಬರತೊಡಗಿತು. ಮನೆಗೆ ಬೇಗ ಹೋಗುವ ಅವಸರದಲ್ಲಿ ಎರಡನೆಯ ಬಿಂದಿಗೆ ನೀರನ್ನು ಸರಿಯಾಗಿ ಸುರಿಯದೆ ಮನೆಗೆ ಓಡಿ ಹೋದರು. ಇದರಿಂದ ತನ್ನ ಅತ್ತಿಗೆ ಕೈ ಕಾಲುಗಳಿಲ್ಲದೆ ಗಾಯಗೊಂಡ ಅರ್ಧಂಬರ್ಧ ದೇಹವಾಗಿ ಜೋರಾಗಿ ಬರುತ್ತಿರುವ ಮಳೆಯಲ್ಲಿ ತೇಲಿ ಮೋರಿಗೆ ಬಿದ್ದಳು. ಹೀಗೆ ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆಗೆ ದ್ರೋಹ ಮಾಡಿದಳು. ಅರ್ಥ ಆಯ್ತಲ್ವಾ ಮುದ್ದು ಮಕ್ಕಳೇ? ಸೊ ಇಲ್ಲಿಗೆ ಇದಿಷ್ಟು ಆನ್ಸರ್ ಆಗುತ್ತೆ. ತುಂಬ ಒಂದು ಪೇಜ್ ಇದೆ ಅಂತ ಭಯ ಪಡೋ ಅವಶ್ಯಕತೆ ಇಲ್ಲ. ಓಕೆನಾ? 4 ಗೆರೆ ನೋಟ್ಬುಕ್ದಲ್ಲಿ ಬರೆದಿರೋದ್ರಿಂದ ಅದು ಹಾಗೆ ಕಾಣಿಸ್ತದೆ. ಸೊ ನೆಕ್ಸ್ಟ್ ಎರಡನೇ ಪ್ರಶ್ನೆ ಏನಿದೆ ನೋಡಿ, ದೊರೆಯ ಮಗ ತನ್ನ ಹೆಂಡತಿಯನ್ನು ಹೇಗೆ ಪುನಃ ಪಡೆದನು ಅಂತ ಪ್ರಶ್ನೆ ಇದೆ. ಸೊ ನೋಡಿ, ದೊರೆಯ ಮಗ ತನ್ನ ಹೆಂಡತಿನ ಹೇಗೆ ಮತ್ತೆ ಪುನಃ ವಾಪಸ್ ಪಡಿತಾನೆ ಅಂದರೆ, ಹೂವಾದ ಹುಡುಗಿಯ ಅರ್ಧಂಬರ್ಧ ದೇಹವಾಗಿ ಮೋರಿಯಲ್ಲಿ ಬಿದ್ದು ನರಳಾಡುವಾಗ ಅರಳೆಗಾಡಿಯೊಬ್ಬನು ಅವಳನ್ನು ನೋಡಿ ತಕ್ಕ ಮಟ್ಟಿಗೆ ಉಪಚರಿಸಿ ಅವಳನ್ನು ಮುಂದಿನ ಊರಿನ ಮಂಟಪದಲ್ಲಿ ಬಿಟ್ಟು ಹೋದನು.
ಆ ಮಂಟಪವು ತನ್ನ ಗಂಡನ ದೊಡ್ಡಕ್ಕನ ಮದುವೆ ಮಾಡಿಕೊಟ್ಟಿದ್ದ ಮಂಟಪವಾಗಿತ್ತು. ಆ ಪಟ್ಟಣದ ದಾದೆಯರು ಗೌಡೇರು ನೋಡಿ ರಾಣಿಗೆ ತಿಳಿಸಿದರು, ಅವಳು ನಿಮ್ಮ ತಮ್ಮನ ಹೆಂಡತಿಯಂತೆ ಕಾಣ್ತಾಳೆ, ಕರತರಲೆ ಎಂದು ಕೇಳಿದಾಗ ರಾಣಿ ನಿರಾಕರಿಸುತ್ತಾಳೆ. ಆದರೆ ದಾದೆಯರು ಒತ್ತಾಯಿಸಿ ಆಕೆಯನ್ನು ಅರಮನೆಗೆ ಕರೆತಂದು ಸ್ನಾನ, ಔಷಧಿ ಉಪಚಾರ ಮಾಡಿದರು. ಇತ್ತ ದೇಶಾಂತರ ಬಂದ ದೊರೆಯ ಮಗ ಊರ ಬಾಗಿಲಲ್ಲಿ ಕುಳಿತಿದ್ದನು. ಓಕೆ, ನೋಡಿ ತಿಕ್ಕಲು ಮನುಷ್ಯನ ಹಾಗೆ ಗಡ್ಡ ಮೀಸೆ ಬೆಳೆದ ಅವನು ನಿಮ್ಮ ತಮ್ಮನಂತೆ ಕಾಣುತ್ತಿದ್ದಾನೆ ಎಂದು ದಾದೆಯರು ರಾಣಿಗೆ ತಿಳಿಸಿದಾಗ ರಾಣಿಯು ತನ್ನ ತಮ್ಮನೆಂದು ತಿಳಿದು ಅರಮನೆಗೆ ಕರೆತಂದು ಉಪಚಾರ ಅಲಂಕಾರ ಮಾಡಿ ಎಷ್ಟೇ ಉಪಚಾರ ಮಾಡಿದರೂ ತನ್ನ ತಮ್ಮ ಮಾತನಾಡದ ಕಾರಣ ಮಾರನೆಯ ದಿನ ರಾತ್ರಿ ದಾದೆಯರು ಆ ಹೂವಿನ ಹುಡುಗಿಯನ್ನು ಶೃಂಗಾರ ಮಾಡಿ ಅವನ ಮಂಚದ ಮೇಲೆ ಕೂಡಿಸಿದರು. ಮೊಟಕು ಕೈಗಳಿಂದ ತನ್ನ ಪಾದಗಳನ್ನು ಒತ್ತುತ್ತಿದ್ದ ಆಕೆಯನ್ನು ಕಂಡು ಅವಳು ತನ್ನ ಹೆಂಡತಿ ಎಂದು ತಿಳಿದು ಆಕೆಯಿಂದ ನಡೆದ ಸಂಗತಿಯನ್ನೆಲ್ಲ ತಿಳಿದು ಹಾಗೂ ಮತ್ತೆ ಅವಳನ್ನು ಮೊದಲಿನಂತೆ ಮಾಡುವ ವಿಧಾನವನ್ನು ತಿಳಿದು ಅವಳನ್ನು ಸಂಪೂರ್ಣ ಮೊದಲಿನಂತೆ ಆಗುವಂತೆ ಮಾಡಿ ಮತ್ತೆ ಹೀಗೆ ದೊರೆಯ ಮಗ ತನ್ನ ಹೆಂಡತಿಯನ್ನು ಮರಳಿ ಪಡೆದನು. ಓಕೆ, ಇಲ್ಲಿಗೆ ಇದು ಪ್ರಶ್ನೋತ್ತರಗಳ ಸರಣಿ ಪೂರ್ತಿ ಮುಗೀತು ಮುದ್ದು ಮಕ್ಕಳೇ. ಸೊ ಇನ್ನಿಲ್ಲಿ ಸಂದರ್ಭ ಸಹಿತ ಉತ್ತರಿಸಿ ಅಂತ ಇದೆ. ಐದನೇದು ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸಿ ಅಂತ. ಒಂದನೇದೇನಿದೆ, ಅಕ್ಕಯ್ಯ ಅಮ್ಮನಿಗೆ ಹೇಳಬೇಡ ಮುಚ್ಚಿಡು ಅಂತ ಇದೆ ಅಲ್ವಾ. ಆಯ್ಕೆ ಈ ವಾಕ್ಯವನ್ನು ಏಕೆ ರಾಮಾನುಜನರು ಬರೆದ ಹೂವಾದ ಹುಡುಗಿ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಕೂಲಿ ಮಾಡಿ ತಾಯಿ ತಮ್ಮನ್ನು ಸಾಕುತ್ತಿದ್ದಾಗ ತಾಯಿಗೆ ಸಹಾಯ ಮಾಡಲು ತಾವು ಹೂವಿನ ಗಿಡವಾಗಿ ಅವುಗಳನ್ನು ಮಾರಿ ಬಂದ ಹಣವನ್ನು ತಂಗಿಗೆ ತೋರಿಸಿದಾಗ ತಂಗಿಯು ಈ ಮೇಲಿನ ಮಾತನ್ನು ಅಕ್ಕನಿಗೆ ಹೇಳಿದಳು. ಸ್ವಾರಸ್ಯ ಏನಿದೆ ಅಂತ ಗೊತ್ತಾ? ಸೊ ನೋಡಿ, ಸ್ವಾರಸ್ಯ ಏನಿದೆ, ತಾಯಿಗೆ ಸಹಾಯವಾಗಲೆಂದು ಅಕ್ಕ ತಂಗಿ ಸೇರಿ ಹೂವು ಮಾರುವ ವ್ಯಾಪಾರ ತಾಯಿಗೆ ತಿಳಿಸಿದರೆ ತಾಯಿಯು ತಮ್ಮನ್ನು ಬೈಯಬಹುದೆಂದು ಎಂಬ ಭಯವನ್ನು ಈ ಮೇಲಿನ ವಾಕ್ಯದ ಸ್ವಾರಸ್ಯವಾಗಿದೆ. ಓಕೆ, ಇನ್ನು ನೆಕ್ಸ್ಟ್ ನೋಡಿ, ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸಿ ಅಂತ ಇರೋದು. ಸೊ ಇಲ್ಲಿ ಎರಡನೇದೇನಿದೆ ಮುದ್ದು ಮಕ್ಕಳೇ, ನೋಡಿ ಸರಿಯಾಗಿ ಕಾಣ್ತದಲ್ವ. ಸೊ ನೋಡಿ, ಎರಡನೇದೇನಿದೆ, ಈ ಸಂಪತ್ತಿಗೆ ನನ್ನ ಮದುವೆ ಆದಿರಿ, ಈ ಸಂಪತ್ತಿಗೇಕೆ ನನ್ನ ಮದುವೆ ಆದಿರಿ ಅಂತ ಕೇಳ್ತಿದ್ದಾಳೆ ಹುಡುಗಿ. ಓಕೆ, ಸೊ ಆಯ್ಕೆ ನೋಡಿ, ಈ ವಾಕ್ಯವನ್ನು ಏಕೆ ರಾಮಾನುಜನರವರ ಹೂವಾದ ಹುಡುಗಿ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ ಏನಿದೆ ನೋಡಿ, ರಾಜನ ಮಗನು ಹೂವಿನ ಗಿಡವಾಗುತ್ತಿದ್ದ ಹುಡುಗಿಯನ್ನು ಮದುವೆಯಾದ ಮೇಲೆ ಅವರಿಬ್ಬರು ಒಟ್ಟಿಗೆ ಇದ್ದ ಮೊದಲ ದಿನ ಅವರೇ ಮಾತನಾಡಲಿ ಅಂತ ಅವಳು, ಅವಳೇ ಮಾತನಾಡಲಿ ಅಂತ ಅವನು, ಹೀಗೆ ಇಬ್ಬರೂ ಸುಮ್ಮನೆ ಮಾತನಾಡದೆ ಕುಳಿತಾಗ ಹೂವಾಗುತ್ತಿದ್ದ ಹುಡುಗಿ ತನ್ನ ಗಂಡ ದೊರೆಯ ಮಗನಿಗೆ ಹೇಳಿದಳು ಈ ಮೇಲಿನ ಮಾತನ್ನ ಅಂತ ಇದು ಸಂದರ್ಭ. ಓಕೆ, ಸೊ ಸ್ವಾರಸ್ಯ ಏನಿದೆ ನೋಡಿ, ತನ್ನ ಜೊತೆ ಮಾತನಾಡಲು ಇಷ್ಟವಿಲ್ಲದಿದ್ದ ಮೇಲೆ ತನ್ನನ್ನೇಕೆ ಮದುವೆಯಾಗಬೇಕಿತ್ತು ಎಂಬ ನೇರ ದಿಟ್ಟತನ ಹಾಗೂ ಹುಸಿ ಮುನಿಸು ಈ ಸ್ವಾರಸ್ಯವಾಗಿದೆ. ಓಕೆ, ಈ ವಾಕ್ಯದಲ್ಲಿನ ಸ್ವಾರಸ್ಯವಾಗಿದೆ. ಓಕೆನಾ ಮುದ್ದು ಮಕ್ಕಳೇ, ಮುಂದೆ ನೋಡಿ ಏನಿದೆ ಅಂತ ಮುಂದಿನದು ಪ್ರಶ್ನೆ. ಯಾರಾದರೂ ಅನ್ನ ನೀರು ಕೊಟ್ಟರೆ ಜೀವ ಉಳಿಸಿಕೋ ಅಂತ ಇದೆ. ಯಾರಾದರೂ ಅನ್ನ ನೀರ ಕೊಟ್ಟರೆ ಜೀವ ಉಳಿಸಿಕೋ. ಈ ಮೇಲಿನ ವಾಕ್ಯವನ್ನು ಏಕೆ ರಾಮಾನುಜರು ಬರೆದ ಹೂವಾದ ಹುಡುಗಿ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ ಏನಿದೆ ನೋಡಿ, ಹೂವಾದ ಹುಡುಗಿ ಅರ್ಧಂಬರ್ಧ ದೇಹವಾಗಿ ಮೋರಿಯಲ್ಲಿ ಬಿದ್ದಿದ್ದಾಗ ಅರಳೆಗಾಡಿಯವರ ಸಹಾಯದಿಂದ ಮುಂದೆ ಒಂದು ಊರಿನ ಮಂಟಪದಲ್ಲಿ ಅವಳನ್ನು ಕೂಡಿಸಿ ಹೋಗುವಾಗ ಆ ಗಾಡಿಯವನು ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಓಕೆನಾ? ಸ್ವಾರಸ್ಯ ನೋಡಿ, ಗಾಡಿಯವನು ಆ ಹುಡುಗಿಗೆ ತೋರಿದ ಮಾನವೀಯತೆ ಸ್ವಾರಸ್ಯವಾಗಿದೆ ಇಲ್ಲಿ. ಸೊ ಮುಂದೆ ಏನಿದೆ ನೋಡಿ ಮುದ್ದು ಮಕ್ಕಳೇ, ಇಲ್ಲಿ ಮುಂದಿಂದೇನಿದೆ ನಾಲ್ಕನೇದು, ಅವಳನ್ನು ನೋಡಿದರೆ ನಿಮ್ಮ ತಮ್ಮನ ಹೆಂಡತಿಯಂತೆ ಕಾಣ್ತಾಳೆ. ಆಯ್ಕೆ ಮೇಲಿನ ಈ ವಾಕ್ಯವನ್ನು ಏಕೆ ರಾಮಾನುಜರ ಹೂವಾದ ಹುಡುಗಿ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಗಾಡಿಯಲ್ಲಿ ಅರಳೆ ಗಾಡಿಯವನೊಬ್ಬ ಅರ್ಧಂಬರ್ಧ ದೇಹವಾಗಿ ಬಿದ್ದಿದ್ದ ಆ ಹುಡುಗಿಯನ್ನು ತನ್ನ ಗಾಡಿಯಲ್ಲಿ ಕೂಡಿಸಿಕೊಂಡು ಮುಂದಿನ ಊರಿನ ಮಂಟಪದಲ್ಲಿ ಇಟ್ಟು ಹೋದನು. ನಂತರ ಆ ಮಾರ್ಗದಲ್ಲಿ ನೀರು ತೆಗೆದುಕೊಂಡು ಹೋಗುತ್ತಿದ್ದ ಅರಮನೆಯ ದಾದೆಯರು ಅವಳನ್ನು ಕಂಡು ಅವಳು ರಾಣಿಯ ತಮ್ಮನ ಹೆಂಡತಿ ಇರಬಹುದೆಂದು ಊಹಿಸಿ ಈ ಮೇಲಿನ ವಾಕ್ಯವನ್ನು ರಾಣಿಗೆ ಹೇಳುತ್ತಾರೆ. ಓಕೆನಾ? ಸ್ವಾರಸ್ಯ ನೋಡಿ, ಅರಮನೆ ದಾದೇರಿಂದ ಹೂವಾದ ಹುಡುಗಿ ಅರಮನೆ ಸೇರಿದ್ದು ಮತ್ತು ದಾದೇರು ತೋರಿದ ಮಾನವೀಯತೆ ಸ್ವಾರಸ್ಯವಾಗಿದೆ ಇಲ್ಲಿ. ಓಕೆನಾ? ಸೊ ನೆಕ್ಸ್ಟ್ ನೋಡಿ, ಇಲ್ಲಿಗೆ ಇದರದ ಪಾಠದ ಪ್ರಶ್ನೋತ್ತರಗಳೆಲ್ಲ ಮುಗೀತು. ಬಟ್ ಇನ್ನು ಭಾಷಾ ಚಟುವಟಿಕೆ ನೋಡೋಣ, ಪ್ರಾಯೋಗಿಕ ಭಾಷಾಭ್ಯಾಸ. ಓಕೆನಾ? ಪ್ರಾಯೋಗಿಕ ಭಾಷಾಭ್ಯಾಸ ನೋಡಿ, ಇಲ್ಲೇನು ಕೊಟ್ಟಿದ್ದಾರೆ? ಒಂದೇದು, ಕೊಟ್ಟಿರುವ ಪದಗಳಲ್ಲಿ ರೂಢನಾಮ, ಅಂಕಿತನಾಮ ಮತ್ತು ಅನ್ವರ್ಥನಾಮಗಳನ್ನು ವಿಂಗಡಿಸಿ ಬರೀರಿ ಅಂತ ಹೇಳಿದ್ದಾರೆ. ಸೊ ನೋಡಿ, ರೂಢನಾಮ ಯಾವುದಾಗುತ್ತೆ? ರಾಜ ಮತ್ತು ಕಾಳಿ ರೂಢನಾಮ ಆಗುತ್ತೆ. ಅನ್ವರ್ಥನಾಮಗಳು ಅಂದರೆ ವ್ಯಾಪಾರಿ ಮತ್ತು ದೇವಸ್ಥಾನ ಆಗುತ್ತೆ. ಅಂಕಿತನಾಮ ಅಂದರೆ ಅಡಗೂರು ಮತ್ತು ಕಾಲ ಅಂತ ಆಗುತ್ತೆ. ಗ್ರಾಮರ್ಗಳ ಬಗ್ಗೆ ನಾವು ಸಪ್ರೇಟಾಗಿ ವಿಡಿಯೋ ಮಾಡ್ತಾ ಇದ್ದೀವಿ ಮುದ್ದು ಮಕ್ಕಳೇ, ನೋಡ್ತಾ ಇರಿ. English grammar, Kannada grammar up to ನಿಮಗೆ ಗೌರ್ಮೆಂಟ್ ನೌಕರಿವರೆಗೂ ಕೂಡ, ಬರೀ ಹೈಸ್ಕೂಲಿಗೆ ನಿಮಗೆ ಎಕ್ಸಾಮಿಗೆ ಅಷ್ಟೇ ಅಲ್ಲ, ನಿಮಗೆ ಸರ್ಕಾರಿ ನೌಕರಿಗೂ ಕೂಡ ಯಾವುದೇ ಎಕ್ಸಾಮ್ ಬರೆದ್ರೂ ನಿಮಗೆ ಅದು ಸಹಾಯ ಆಗೋ ಹಾಗೆ ಸಪ್ರೇಟ್ ಗ್ರಾಮರ್ ನಾವು ಮಾಡ್ತಾ ಇದ್ದೀವಿ. ನೋಡ್ತಾ ಇರಿ ನಮ್ಮ ಚಾನಲ್ನಲ್ಲಿ. ಈಗಾಗಲೇ ಗ್ರಾಮರ್, ಇಂಗ್ಲೀಷ್ ಗ್ರಾಮರದ್ದು ಒಂದು 2-3 ವಿಡಿಯೋ ಹಾಕಿದ್ದೀವಿ. ಓಕೆ, ಮುಂದೆ ನೋಡಿ ಮುದ್ದು ಮಕ್ಕಳೇ, ಕೊಟ್ಟಿರುವ ಪದಗಳಲ್ಲಿರುವ ಪ್ರಥಮ ಪುರುಷ, ಮಧ್ಯಮ ಪುರುಷ ಮತ್ತು ಉತ್ತಮ ಪುರುಷ ಪದಗಳನ್ನು ಆರಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಪ್ರಥಮ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷ. ನೋಡಿ, ಅವರೇ ಪುಸ್ತಕದಲ್ಲಿ ಕೊಟ್ಟಿದ್ದರು ಇವುಗಳನ್ನ ಒಂದಿಷ್ಟು. ಓಕೆ, ಇವನ್ನ ಡಿವೈಡ್ ಮಾಡಿ ಬರೀಬೇಕು. ಪ್ರಥಮ ಪುರುಷದಲ್ಲಿ ಇವನು, ಅವಳು, ಇವಳು, ಅವರು ಬರುತ್ತೆ. ಮಧ್ಯಮ ಪುರುಷದಲ್ಲಿ ನೀನು ಅಂತ ಬರುತ್ತೆ. ಉತ್ತಮ ಪುರುಷದಲ್ಲಿ ನಾನು ಅಂತ ಬರ್ತದೆ. ಓಕೆನಾ? ಸೊ ನೆಕ್ಸ್ಟ್ ನೋಡಿ, ಚಟುವಟಿಕೆ ಬರ್ತದೆ ಮುದ್ದು ಮಕ್ಕಳೇ. ಓಕೆ, ಚಟುವಟಿಕೆ ಬರ್ತದೆ ನೋಡಿ ಇಲ್ಲಿ. ಚಟುವಟಿಕೆ ಏನಂತ ನೋಡಿ ಇಲ್ಲಿ ಏನಿದೆ ಚಟುವಟಿಕೆ. ಕೊಟ್ಟ ಪದ ವಾಕ್ಯದಲ್ಲಿ ಬರೆಯಿರಿ ಅಂತ. ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಒಂದನೇದೇನಿದೆ? ಧ್ಯಾನ ಮಾಡು. ಓಕೆ, ಸೊ ನೋಡಿ, ಒಂದನೇದು ಧ್ಯಾನ ಮಾಡು ಅಂತ ಇದೆ. ಪ್ರತಿದಿನ ನಿಯಮಿತವಾಗಿ ಧ್ಯಾನ ಮಾಡುವುದರಿಂದ ಆರೋಗ್ಯದ ಯಾವುದೇ ಸಮಸ್ಯೆಯನ್ನು ಗುಣಪಡಿಸಬಹುದು ಔಷಧಿ ಇಲ್ಲದೆ. ಓಕೆ, ಪ್ರತಿದಿನ ನಿಯಮಿತವಾಗಿ ಧ್ಯಾನ ಮಾಡುತ್ತಿದ್ದರೆ ಔಷಧಿ ಇಲ್ಲದೆ ಯಾವುದೇ ಕೆಲಸವನ್ನಾದರೂ, ಯಾವುದೇ ರೋಗವನ್ನಾದರೂ ಗುಣಪಡಿಸಬಹುದು. ಓಕೆನಾ ಮುದ್ದು ಮಕ್ಕಳೇ? ಮುಂದೆ ನೋಡಿ ಮುದ್ದು ಮಕ್ಕಳೇ, ಏನಿದೆ? ಎರಡನೇದು ಬಡವರು ಅಂತ ಇದೆ. ಓಕೆ, ಸೊ ಬಡವರು ಅಂತ ಇದೆ. ಇಲ್ಲಿ ನೋಡಿ, ಬಡವರಿಗೆ ಶಿಕ್ಷಣ ಹಾಗೂ ವೈದ್ಯಕೀಯ ಅಗತ್ಯವಿದೆ. ಓಕೆ, ಆಮೇಲೆ ಎರಡನೇದು ನೋಡಿ, ಸಂಪಾದನೆ. ಅನ್ಯಾಯದ ಹಾಗೂ ನೈತಿಕ ಯೋಗ್ಯತೆ ಮತ್ತು ಅರ್ಹತೆ ಇಲ್ಲದ ಸಂಪಾದನೆ ತಿಂದಂತೆ. ಏನು ಹೇಳಿ? ಪಾಪವನ್ನು ತಿಂದಂತೆ. ಓಕೆ, ಸೊ ನೆಕ್ಸ್ಟ್ ನೋಡಿ, ಉಡುಗೊರೆ ಅಂತ ಇದೆ ಮುಂದಿನ ಪದ. ಉಡುಗೊರೆ ಪ್ರೀತಿ ಹಾಗೂ ರಾಜಕೀಯ ಸಾರಿ ಹಾರೈಕೆಯ ಸಂಕೇತ. ಉಡುಗೊರೆ ಪ್ರೀತಿ ಹಾಗೂ ಹಾರೈಕೆಯ ಸಂಕೇತ ಮುದ್ದು ಮಕ್ಕಳೇ. ಓಕೆನಾ? ಸೊ ನೆಕ್ಸ್ಟ್ ಏನಿದೆ ನೋಡಿ ಮುದ್ದು ಮಕ್ಕಳೇ, ಕೊಟ್ಟಿರುವ ವಾಕ್ಯಗಳನ್ನು ಗ್ರಾಂಥಿಕ ರೂಪದಲ್ಲಿ ಬರೆಯಿರಿ ಅಂತ ಇದೆ. ಕೊಟ್ಟಿರುವ ವಾಕ್ಯಗಳನ್ನು ಗ್ರಾಂಥಿಕ ರೂಪದಲ್ಲಿ ಬರಿಬೇಕು ನೀವು. ನೋಡಿ ಇಲ್ಲಿ ನೀನು ಒಂದೇನಿದೆ, ನೀನು ಹೂ ತಕ್ಕೊಂಡು ಹೋಗಿ ಮಾರ್ಕೊಂಡು ಬಂದ್ಬಿಡೆ ಅಂತ ಇದೆ. ನೀನು ಹೂ ತಕ್ಕೊಂಡು ಹೋಗಿ ಮಾರ್ಕೊಂಡು ಬಂದ್ಬಿಡೆ ಅಂತ ಇದೆ. ನೀನು ಹೂವು ತೆಗೆದುಕೊಂಡು ಹೋಗಿ ಮಾರಿಕೊಂಡು ಬಂದು ಬಿಡೆ ಅಂತ ಬರಿಬೇಕು. ಎರಡನೇದು, ದಾದೇರು ಗೋಗರೆದದ್ದಕ್ಕೆ ಒಪ್ಕೋತಾಳೆ ಅಂತ ಇದೆ. ದಾದೆಯರು ಗೋಗರೆದದ್ದಕ್ಕೆ ಒಪ್ಪಿಕೊಳ್ಳುತ್ತಾಳೆ ಅಂತ ಬರಿಬೇಕು. ನೆಕ್ಸ್ಟ್ ನೋಡಿ, ತಾಯಿ ಅಣ್ಣನ ಕೇಳಿಕೊಂಡು ಕರ್ಕೊಂಡೆ ಅಂತಾಳೆ. ನೋಡಿ, ತಾಯಿ ಅಣ್ಣನ ಕೇಳಿಕೊಂಡು ಕರ್ಕೊಂಡೋಗು ಅಂತಾಳೆ. ನೋಡಿ, ತಾಯಿ ಅಣ್ಣನನ್ನು ಕೇಳಿ ಕರೆದುಕೊಂಡು ಹೋಗು ಅನ್ನುತ್ತಾಳೆ. ತಾಯಿ ಅಣ್ಣನನ್ನು ಕೇಳಿ ಕರೆದುಕೊಂಡು ಹೋಗು ಎನ್ನುತ್ತಾಳೆ. ಓಕೆ, ಸೊ ಇಲ್ಲಿಗೆ ಮುದ್ದು ಮಕ್ಕಳೇ ಇದು ಪಾಠ ಮುಗೀತು. ಆಮೇಲೆ ಒಂದು ನಿಮಿಷ ಬಿಟ್ಟ ಸ್ಥಳ ಕೂಡ ಇದೆ ಇದರಲ್ಲಿ. ನೋಡಿ ಮುದ್ದು ಮಕ್ಕಳೇ, ಸಾರಿ, ಬಿಟ್ಟ ಸ್ಥಳ ನಿಮಗೆ ಪ್ರಾಯೋಗಿಕ ಅಭ್ಯಾಸದ ಮುಂಚೆನೇ ಹೇಳಬೇಕಾಗಿತ್ತು. ಸೊ ನೋಡಿ, ಬಿಟ್ಟ ಸ್ಥಳ ಇಲ್ಲಿ ಪುಸ್ತಕದಲ್ಲೇ ನಾನು ಹೇಳ್ತಾ ಇದ್ದೀನಿ, ತೋರಿಸಿ. ಖಾಲಿ ಬಿಟ್ಟ ಜಾಗವನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತ ಇದೆ. ನೋಡಕ್ಕಯ್ಯ, ನಾನಿಲ್ಲಿ ದೇವರ ಧ್ಯಾನ ಮಾಡಿ ಕೂತ್ಕೋತೀನಿ, ಅವರು ಮಾತಾಡಲೇ ಇಲ್ಲವಲ್ಲ, ಮತ್ತೇಕೆ ಮದುವೆಯಾದರು? ಸೊ ನೋಡಿ, ಮೂರನೇದು, ನರ ಮನುಷ್ಯರು ಹೂವಿನ ಗಿಡ ಆಗೋದುಂಟೆ. ನಾಲ್ಕನೇದು, ದಿನಮಹಿ ಮೈಮೇಲಿನ ಗಾಯಗಳಿಗೆ ಔಷಧಿ ಹಾಕಿ ವಾಸಿ ಮಾಡಿದರು. ಓಕೆ, ಸೊ ಒಂದನೇ ಬಿಟ್ಟ ಸ್ಥಳ ಏನು? ದೇವರು. ಓಕೆ, ಒಂದನೇದು ದೇವರ ಧ್ಯಾನ ಮಾಡಿ, ಎರಡನೇದು ಮದುವೆ, ಓಕೆ, ಮೂರನೇದು ಹೂವಿನ ಗಿಡ, ನಾಲ್ಕನೇದು ಔಷಧಿ. ಆಯಿತು ಮುದ್ದು ಮಕ್ಕಳೇ, ಇದು ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗಿದ್ವು ಮುದ್ದು ಮಕ್ಕಳೇ. ಸೊ ಮುಂದಿನ ಪಾಠದ ಪ್ರಶ್ನೋತ್ತರಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ಇಂಗ್ಲೀಷ್ ಟೀಚರ್ ಆಗಿರೋದ್ರಿಂದ ಇಂಗ್ಲೀಷ್ ಕೂಡ ಮಾಡ್ತಾ ಇರ್ತೀನಿ ಮುದ್ದು ಮಕ್ಕಳೇ. ಓಕೆ, ನೋಡ್ತಾ ಇರಿ ನಮ್ಮ ಚಾನಲ್ನ. ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡಿ ಮುದ್ದು ಮಕ್ಕಳೇ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಮುದ್ದು ಮಕ್ಕಳೇ. ನೋಡ್ತಾ ಇರಿ ನಮ್ಮ ಚಾನಲ್ನ. ನಮಸ್ಕಾರ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much ಮುದ್ದು ಮಕ್ಕಳೇ.